ನೀವು ಶ್ರೀಮಂತರಾಗಬೇಕೇ? ಹಾಗಿದ್ರೆ ಈ ಸ್ಮಾರ್ಟ್ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಶ್ರೀಮಂತರಾಗಬೇಕು ಎಂಬುದು ಪ್ರತಿಯೊಬ್ಬರ ಹಂಬಲವಾಗಿರುತ್ತದೆ. ಅಂತೆಯೇ ಒಮ್ಮೆಲೆ ಶ್ರೀಮಂತರಾಗೋದು ಒಂದು ದಿನದಲ್ಲಿ ಸಂಭವಿಸುವ ಚಮತ್ಕಾರಿ ವಿದ್ಯಮಾನವೇನಲ್ಲ. ಹೇಗೆ ರೋಮ್ ಎಂಬ ಸಾಮ್ರಾಜ್ಯ ಒಂದು ದಿನದಲ್ಲಿ ರಚನೆಯಾಗಲಿಲ್ಲವೋ ಅಂತೆಯೇ ಸಿರಿವಂತರಾಗಲು ಪರಿಶ್ರಮ ಹಾಗೂ ಗುರಿ ಅತ್ಯಗತ್ಯವಾಗಿದೆ. ಪ್ರತಿಯೊಂದು ಯೋಜನೆ ಕಾರ್ಯರೂಪಕ್ಕೆ ಬರಲು ಸರಿಯಾದ ಪ್ಲಾನಿಂಗ್ ಅಗತ್ಯವಾಗಿರುತ್ತದೆ. ಹರೆಯದಲ್ಲಿಯೇ ಆರ್ಥಿಕವಾಗಿ ಸಬಲರಾಗುವ ಮೂಲಕ ಸಿರಿವಂತರಾಗುವ ಒಂದೊಂದೇ ಮೆಟ್ಟಿಲನ್ನೇರಬಹುದು. ಸಂಪಾದಿಸುವ ಮಾರ್ಗ ನಿಮ್ಮ ಮುಂದಿದ್ದರೆ ಹಣ ಉಳಿತಾಯದ ವಿಧಾನವನ್ನು ಕಂಡುಹುಡುಕಬೇಕು. ಇಂದಿನ AllInfo Kannada Manu Chandra ಚಾನೆಲ್ನಲ್ಲಿ ಸಿರಿವಂತರಾಗಲು ಅನುಸರಿಸಬೇಕಾದ ಕೆಲವೊಂದು ಸಲಹೆಗಳನ್ನು ನೀಡುತ್ತಿದ್ದು, ಇದರೊಂದಿಗೆ ಪರಿಶ್ರಮ ಹಾಗೂ ಅರ್ಪಣೆ ಕೂಡ ಮುಖ್ಯವಾಗಿರುತ್ತದೆ. ಸಣ್ಣ ವಯಸ್ಸಿನಲ್ಲಿಯೇ ಹೂಡಿಕೆ ಆರಂಭಿಸಿ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಸೇವಿಂಗ್ ಹಾಗೂ ಹೂಡಿಕೆಯನ್ನು ಆರಂಭಿಸಿ. ಇದರಿಂದ ದೀರ್ಘ ಸಮಯದವರೆಗೆ ಹಣದ ವೃದ್ಧಿಯನ್ನು ನಡೆಸಬಹುದಾಗಿದೆ. ಆನ್ಲೈನ್ನಲ್ಲಿ ಸಾಕಷ್ಟು ಹೂಡಿಕೆ ವಿಧಾನಗಳು ಲಭ್ಯವಿದ್ದು, ಅವುಗಳಲ್ಲಿ ಸೂಕ್ತವಾದುದು ಹಾಗೂ ಅನ್ವಯವಾಗುವ ವಿಧಾನವನ್ನು ಅಳವಡಿಸಿಕೊಳ್ಳಬಹುದಾಗಿದೆ. ಆರ್ಥಿಕ ಗುರಿಗಳನ್ನು ಹೊಂದಿಸಿ. ನಿಮ್ಮ ಹಣದಿಂದ ನೀವು ಏನು ಸಾಧನೆ ಮಾಡಬೇಕೆಂದುಕೊಂಡಿದ್ದೀರಿ ಎಂಬುದನ್ನು ಮೊದಲು ಯೋಜಿಸಿ. ಬೇಗನೆ ನಿವೃತ್ತಿ ಹೊಂದಬೇಕೆಂದುಕೊಂಡಿದ್ದೀರಾ? ಮನೆ ಖರೀದಿ ನಿಮ್ಮ ಗುರಿಯೇ? ವಾಹನ ಖರೀದಿ ನಿಮ್ಮ ಆದ್ಯತೆಯೇ ಎಂಬುದನ್ನು ಮೊದಲು ನಿಶ್ಚಯಿಸಿಕೊಳ್ಳಿ. ನೀವು ಏನು ಸಾಧಿಸಬೇಕು ಎಂಬುದನ್ನು ಯೋಜಿಸಿಕೊಂಡರೆ ಅದನ್ನು ಸಾಧಿಸಲು ಬೇಕಾದ ಗುರಿಗಳನ್ನು ಹೊಂದಿಸಲು ನಿಮಗೆ ಸಾಧ್ಯವಾಗುತ್ತದೆ. ಆದಾಯವನ್ನು ಹೆಚ್ಚಿಸಿಕೊಳ್ಳಿ. ಆದಾಯವನ್ನು ಹೆಚ್ಚಿಸಲು ಹಲವಾರು ವಿಧಾನಗಳಿದ್ದು, ನಿಮಗೆ ಯಾವುದು ಹೊಂದಿಕೆಯಾಗುತ್ತದೆ ಎಂಬುದನ್ನು ಮೊದಲು ನಿಶ್ಚಯಿಸಿಕೊಳ್ಳಿ. ಉದ್ಯೋಗ ಮಾಡುತ್ತಲೇ ಹೆಚ್ಚು ಹಣ ಗಳಿಸುವ ಫ್ರೀಲ್ಯಾನ್ಸಿಂಗ್ ಅವಕಾಶಗಳನ್ನು ಬಳಸಿಕೊಳ್ಳಬಹುದಾಗಿದೆ. ನಿಮ್ಮದೇ ಆದ ಬ್ಯುಸಿನೆಸ್ ಹೊಂದಿಸುವ ಮೂಲಕ ಕೂಡ ಸಂಪಾದನೆಯ ಹಾದಿಯನ್ನು ಮಾಡಿಕೊಳ್ಳಬಹುದು. ಖರ್ಚುಗಳನ್ನು ಮಿತಿಯಾಗಿಸಿ. ಮೊದಲೇ ಹೇಳಿದಂತೆ ಸಿರಿವಂತರಾಗುವುದು ಒಂದೇ ದಿನದಲ್ಲಿ ಸಾಧಿಸಬಹುದಾದ ಗುರಿ ಅಲ್ಲದೆ ಹೋದರೂ ಅದಕ್ಕೆ ಬೇಕಾದ ತಯಾರಿ ಹಾಗೂ ಸಿದ್ಧತೆಯನ್ನು ನಿತ್ಯವೂ ಮಾಡಿಕೊಳ್ಳಬಹುದಾಗಿದೆ. ಈ ನಿಟ್ಟಿನಲ್ಲಿ ನೀವು ಮಿತಿಮೀರಿ ಮಾಡುತ್ತಿರುವ ಖರ್ಚುಗಳಿಗೆ ಕಡಿವಾಣ ಹಾಕುವುದು ಅತಿಮುಖ್ಯವಾದ ಕೆಲಸವಾಗಿದೆ. ತಾಳ್ಮೆ ಹಾಗೂ ನಿರಂತರತೆ ಇರಲಿ. ಒಂದೇ ದಿನದಲ್ಲಿ ಶ್ರೀಮಂತರಾಗಬೇಕು ಎಂಬ ನಿಟ್ಟಿನಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಅಂತೆಯೇ ಎಷ್ಟೇ ಕಷ್ಟ ಬಂದರೂ ನೀವು ಸಾಧಿಸಬೇಕೆಂದುಕೊಂಡಿರುವ ಗುರಿಯಿಂದ ಹಿಂತಿರುಗದಿರಿ. ಹೇಗೆ ಒಂದು ಓಕ್ ಮರ ಸಣ್ಣ ಸಸಿಯಾಗಿ ನಂತರ ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತದೆಯೋ ಅಂತೆಯೇ ಸಿರಿವಂತಿಕೆ ನಿಮ್ಮದಾಗಬೇಕು ಎಂದಾದಲ್ಲಿ ತಾಳ್ಮೆ ಹಾಗೂ ನಿರಂತರತೆ ನಿಮ್ಮದಾಗಲಿ. ಸಾಲ ಹಾಗೂ ಲೋನ್ಗಳನ್ನು ಪಡೆದುಕೊಳ್ಳದಿರಿ. ಶ್ರೀಮಂತರಾಗುವ ನಿಮ್ಮ ಉದ್ದೇಶದಲ್ಲಿ ಸಾಲ, ಲೋನ್ ಎಂಬುದು ದೊಡ್ಡ ಸಂಕಷ್ಟವಾಗಿದೆ. ನೀವು ಸಾಲ ಹೊಂದಿದ್ದರೆ ಆದಷ್ಟು ಬೇಗ ಅದನ್ನು ಪಾವತಿಸುವತ್ತ ಗಮನಹರಿಸಿ. ಏಕೆಂದರೆ ಸಾಲ ಹೆಚ್ಚಿದ್ದಷ್ಟು ನಿಮಗೆ ಉಳಿತಾಯ ಮಾಡಲು ಸಾಧ್ಯವಾಗುವುದಿಲ್ಲ. ಧನಾತ್ಮಕವಾಗಿರಿ ಹಾಗೂ ಆಶಾವಾದಿಯಾಗಿರಿ. ಧನಾತ್ಮಕ ವರ್ತನೆ ಹಾಗೂ ಆಶಾವಾದಿಯಾಗಿರುವುದು ನಿಮ್ಮ ಸಾಧನೆಯ ಹಾದಿಯ ಮುಖ್ಯ ದಾರಿದೀಪವಾಗಿರಲಿ. ಸಿರಿವಂತರಾಗುವುದು ಗುರಿಯಾಗಿದ್ದರೆ ಧನಾತ್ಮಕ ಯೋಚನೆಗಳಿಂದ ಗುರಿಯನ್ನು ಹೊಂದಿಸಿ. ಸೋಲಿನಿಂದ ಕಂಗೆಡದಿರಿ. ಆಶಾವಾದಿಯಾಗಿರಿ.
ನಿಮಗೆ ಈ ನನ್ನ ಸಣ್ಣ ಪ್ರಯತ್ನ ಇಷ್ಟವಾದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.